ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಆರೋಗ್ಯಕರವಾದ ಸಲಾಡ್ ಅಥವಾ ಪಲ್ಯ ಅಥವಾ ಕೋಸಂಬರಿ, ನಿಮಗೆ ಯಾವ ಹೆಸರು ಬೇಕೋ ಆ ಹೆಸರು ಕೊಟ್ಕೊಳ್ಬೋದು. ಇದನ್ನು ನೀವು ಡಯಟಲ್ಲಿ ಕೂಡ ಉಪಯೋಗಿಸ್ಕೊಳ್ಬೋದು, ಈವ್ನಿಂಗ್ ಸ್ನ್ಯಾಕಾಗಿ ಉಪಯೋಗಿಸ್ಕೊಳ್ಬೋದು, ಡಿನ್ನರಲ್ಲಿ ಕೂಡ ಇದನ್ನು ಉಪಯೋಗಿಸಿಕೊಳ್ಬೋದು. ಅಂತಹ ಒಂದು ಸಲಾಡನ್ನು ಹೇಗೆ ಮಾಡೋದು ಅಂತ ಹೇಳೋದನ್ನು ಇವತ್ತು ನಾವು ತೋರಿಸ್ಕೊಡ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಈಗ ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡುವ. ಡಯಟ್ ಸಲಾಡ್ ಅಥವಾ ಹೆಲ್ದಿ ಸಲಾಡ್ ಮಾಡಲಿಕ್ಕೆ ಇವತ್ತು ನಾವು ಮೂರೇ ಮೂರು ಇಂಗ್ರೀಡಿಯೆಂಟ್ ಬೇಕಾಗ್ತದೆ ನಮಗೆ. ಒಂದು ಮೊಳಕೆ ಬರಿಸಿದ ಹೆಸರ ಕಾಳು, ಇದು ಎರಡು ದಿನ ಇಟ್ಟಿದ್ದೇನೆ. ಇದನ್ನು ಒಂದು ದಿವಸ ನೀರಲ್ಲಿ ಹಾಕಿ ಒಂದು ಮಾರನೇ ದಿನ ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೇನೆ. ಇದು ಸ್ವೀಟ್ ಕಾರ್ನ್, ಫ್ರೋಝನ್ ಅಲ್ಲ ನೋಡಿ, ಈ ಥರ ಇಡೀ ಕಾರ್ನನ್ನು ಬಿಡಿಸಿದ್ದು. ಇನ್ನೊಂದು ಐಟಮ್ ಸೋಯಾ ಗ್ರ್ಯಾನ್ಯೂಲ್ಸ್, ಅದನ್ನು ನೋಡಿ ಹೀಗೆ ಈ ಥರ ಒಂದು ವಿಸಿಲ್ ಕೂಗಿಸಿದ್ದೇನೆ. ಇದೆರಡನ್ನು ಕೂಡ ಒಂದು ವಿಸಿಲ್ ಕೂಗಿಸ್ಕೊಳ್ತೇನೆ. ಈಗ ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರೇನು ಬೇಡ. ಹಾಗೇನೆ ಇದಕ್ಕೇನೆ ಹೆಸರು ಮೊಳಕೆ ಕಟ್ಟಿದ ಹೆಸರು ಕಾಳು ಕೂಡ ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ರಾಕ್ ಸಾಲ್ಟ್ ಅಥವಾ ಪಿಂಕ್ ಸಾಲ್ಟ್ ಹಾಕ್ತಾ ಇದ್ದೇನೆ. ಇದನ್ನೀಗ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಳ್ತೇನೆ. ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ಜಾಸ್ತಿ ನೀರು ಹಾಕಬೇಡಿ, ನೀರು ಉಳಿದ್ರೆ ಅದನ್ನು ಸೂಪ್ ಮಾಡಿಕೊಳ್ಬೋದು ಅಥವಾ ರಸಮ್ಗೆ ಹಾಕ್ಬೋದು. ಇದನ್ನು ಇದನ್ನು ನೀರು ಸೋಸಿ ಇಟ್ಕೊಂಡಿದ್ದೇನೆ. ಇದೆಲ್ಲ ಈಗ ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಈಗ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಳ್ಳುವ. ಸೋಯಾ ಗ್ರಾನ್ಯೂಲ್ಸನ್ನು ಬೇಯಿಸಿ ಹಾಕ್ಕೊಂಡಿದ್ದೇನೆ. ಈಗ ಹೆಸರ ಕಾಳು ಹಾಗೂ ಜೋಳವನ್ನು ಸೇರಿಸ್ಕೊಳ್ತೇನೆ. ಇದಕ್ಕೀಗ ಒಂದು ಸಣ್ಣದಾಗಿ ಚಾಪ್ ಮಾಡಿದಂತಹ ಈರುಳ್ಳಿ, ಒಂದು ಇಂಚಿನಷ್ಟು ತುರಿದಿಟ್ಕೊಂಡಂತಹ ಶುಂಠಿ, ಸಣ್ಣದಾಗಿ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ. ಹಸಿಮೆಣಸು ಬೇಕಾದವರು ಹಸಿಮೆಣಸು ಹಾಕ್ಕೊಳ್ಬೋದು. ನಾನಿಲ್ಲಿ ಹಸಿಮೆಣಸು ಅವಾಯ್ಡ್ ಮಾಡಿ ಪೆಪ್ಪರ್ ಹಾಕ್ಕೊಳ್ತಾ ಇದ್ದೇನೆ. ಪೆಪ್ಪರ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ತುಪ್ಪ ಬಿಸಿ ಮಾಡಿ ಅದಕ್ಕೊಂಚೂರು ಜೀರಿಗೆ ಹಾಕಿ, ಸ್ವಲ್ಪ ಇಂಗಿನ ಹುಡಿ, ಕರಿಬೇವು ಬೇಕು ಅಂತಾದರೆ ಕರಿಬೇವು ಕೂಡ ಸೇರಿಸ್ಕೊಳ್ಬೋದು. ಇದನ್ನು ಒಗ್ಗರಣೆ ಮಾಡುವ ಒಂದು ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನಮ್ಮ ಆರೋಗ್ಯಕರ ಡಯಟ್ ಸಲಾಡ್ ರೆಡಿ ಆಯಿತು. ಇದನ್ನು ನೀವು ರಾತ್ರಿ ಊಟದ ಬದಲಿಗೆ ಇದನ್ನು ಒಂದು ಕಪ್ಪು ತಿಂದು ಕೂಡ ಊಟ ಊಟದ ಇದನ್ನು ಮುಗಿಸ್ಕೊಳ್ಬೋದು. ಇಲ್ಲ ಸಾಯಂಕಾಲ ಸ್ನ್ಯಾಕ್ ಆಗಿ ಕೂಡ ಉಪಯೋಗಿಸ್ಕೊಳ್ಬೋದು. ಇದನ್ನು ಊಟದ ಜೊತೆಗೆ ಪಲ್ಯದ ಥರದಲ್ಲಿ ಕೂಡ ಉಪಯೋಗಿಸಿಕೊಳ್ಬೋದು. ಇದರಿಂದ ಬಹಳಷ್ಟು ಪ್ರಯೋಜನಗಳಿದೆ. ಆರೋಗ್ಯಕರವಾಗಿ ಕೂಡ ತುಂಬ ಒಳ್ಳೆಯದಿದು.
ಉಪ್ಪು ನಾವಿಲ್ಲಿ ಜೋಳ ಬೇಯುವಾಗ ಕೂಡ ಹಾಕಿದ್ದೇವೆ, ಹಾಗೆ ಸೋಯಾ ಗ್ರಾನ್ಯೂಲ್ ಬೇಯುವಾಗ ಕೂಡ ಹಾಕ್ಕೊಂಡಿದ್ದೇವೆ. ಹಾಗಾಗಿ ನೋಡಿಕೊಂಡು ಹಾಕಿ, ಕಡಿಮೆ ಉಂಟು ಅಂತ ನಿಮಗೆ ಅನಿಸಿದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೋದು. ನನಗಿದು ಸರಿಯಾಗಿದೆ, ಹಾಗಾಗಿ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ, ಹೊಸ ಅಡಿಗೆಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.